ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, I love Mohammed ಹೆಸರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಉತ್ತರ ಪ್ರದೇಶದ ಬರೇಲಿಯಲ್ಲಿ ನಡೆದಂತಹ ಬಹಳ ದೊಡ್ಡ ದಂಗೆ ಏನಿತ್ತಲ್ಲ, ಈಗ ಆ ದಂಗೆಗೆ Yogi Adithyanath ಸರಿಯಾದ ರೀತಿಯಾಗಿರುವಂತಹ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಆ ದಂಗೆಗೆ ಕಾರಣರಾದಂತಹ ಕಾರಣನಾದಂತಹ Moulana Taqueer Raza ಮನೆಯ ಮೇಲೆ ಬುಲ್ಡೋಸರ್ಗಳು ಕೂಡ ನುಗ್ಗಿವೆ. ಯೋಗಿಯ ಆ್ಯಕ್ಷನ್ ಈಗ ಬಹಳ ಅಂದರೆ ಬಹಳ ತೀವ್ರವಾಗಿದೆ. Yogi Adithyanath ಈಗ ಮತ್ತಷ್ಟು ರೆಬಲ್ ಆಗಿದ್ದಾರೆ. ಹಾಗಾದರೆ ಗೆಳೆಯರೇ, ಉತ್ತರ ಪ್ರದೇಶದಲ್ಲಿ ಏನಾಗ್ತಾ ಇದೆ, ಈ I love Mohammed ವಿಚಾರದ ಮತ್ತಷ್ಟು ಇನ್ಸೈಡ್ ವಿಚಾರಗಳು ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಕಾನ್ಪುರದಲ್ಲಿ ಆರಂಭದಲ್ಲಿ ಈದ್ ಮಿಲಾದ್ ಮೆರವಣಿಗೆ ಶುರುವಾಗುತ್ತೆ. ಈದ್ ಮಿಲಾದ್ ಮೆರವಣಿಗೆ ಪೊಲೀಸರ ಅನುಮತಿ ಅವೆಲ್ಲವೂ ಕೂಡ ಇರುತ್ತೆ. ಆದರೆ ಕೆಲವು ಧಾರ್ಮಿಕ ಸೂಕ್ಷ್ಮ ಪ್ರದೇಶಗಳಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಟೆಂಟ್ ನಿರ್ಮಾಣ ಆಗತ್ತೆ. ಆ ಟೆಂಟ್ ನಿರ್ಮಾಣ ಆದ ನಂತರ I love Mohammed ಪೋಸ್ಟರ್ಗಳು ಮತ್ತು ಕೆಲವು ಪೋಸ್ಟರ್ಗಳು ಅಲ್ಲಿ ರಾರಾಜಿಸುವುದಕ್ಕೆ ಶುರುವಾಗುತ್ತೆ. ಆಗ ಪೊಲೀಸರು ಏನು ಹೇಳ್ತಾರೆ, ಇದಕ್ಯಾವುದಕ್ಕೂ ಕೂಡ ಅವಕಾಶ ಇಲ್ಲ, ನೀವು ಮೆರವಣಿಗೆ ಮಾಡ್ತಾ ಇದ್ದೀರಿ, ನಿಮ್ಮ ಮೆರವಣಿಗೆಗೆ ಮಾತ್ರ ಇಲ್ಲಿ ಅವಕಾಶ ಇದೆ, ಮೆರವಣಿಗೆಯನ್ನು ಮಾಡಿ ಅಂತ ಹೇಳ್ತಾರೆ. ಆದರೆ ಅಲ್ಲಿದ್ದಂಥವರು ಯಾರೂ ಅದನ್ನು ಕೇಳೋದಿಲ್ಲ, ಮತ್ತೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಆಗ ಅಲ್ಲಿ ಲಾಠಿ ಚಾರ್ಜ್ ಕೂಡ ಆಗುತ್ತೆ. ಲಾಠಿ ಚಾರ್ಜ್ ಆದ ನಂತರ ಅದು ದೇಶಾದ್ಯಂತ ಯಾವ ರೀತಿಯಾಗಿ ವೈರಲ್ ಆಗುತ್ತೆ ಅಂದರೆ, ನಾವು I love Mohammed ಅಂತ ಹೇಳೋದಕ್ಕೂ ಕೂಡ ನಮ್ಮ ದೇಶದಲ್ಲಿ ಇಲ್ಲಿ ನಮಗೆ ಅಧಿಕಾರ ಇಲ್ಲ ಅಥವಾ ಇಲ್ಲಿ ನಮಗೆ ಸ್ವಾತಂತ್ರ್ಯ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ವೈರಲ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ಆರಂಭವಾದಂಥದ್ದು ಅಂದರೆ ಕಾನ್ಪುರದಲ್ಲಿ ಆರಂಭ ಆದಂತಹ ಆ ಒಂದು I love Mohammed ಅನ್ನುವಂತಹ ಟ್ರೆಂಡ್ ಏನಿದೆಯಲ್ಲ, ಅದು ಎಲ್ಲ ಕಡೆಗಳಲ್ಲೂ ಹಬ್ಬೋದಕ್ಕೆ ಶುರುವಾಗುತ್ತೆ. ಆನಂತರ ಉತ್ತರ ಪ್ರದೇಶದ ಬರೇಲಿಗೆ ಹಬ್ಬತ್ತೆ, ಬರೇಲಿಗೆ ಹಬ್ಬಿದ ನಂತರ ಉತ್ತರಾಖಂಡಗೆ ಹಬ್ಬತ್ತೆ, ಆನಂತರ ಗುಜರಾತ್, ಮಹಾರಾಷ್ಟ್ರ, ಅದೆಲ್ಲವನ್ನೂ ಮೀರಿ ಕರ್ನಾಟಕದ ದಾವಣಗೆರೆಗೂ ಕೂಡ ಈ ಒಂದು I love Mohammed ಪೋಸ್ಟರ್ಗಳು, ಬ್ಯಾನರ್ಗಳು ಎಲ್ಲವೂ ಕೂಡ ಬರೋದಕ್ಕೆ ಶುರುವಾಗುತ್ತೆ. ಆಗ ಗೊತ್ತಾಗುತ್ತೆ ಇದರ ಹಿಂದೆ ಯಾವುದೋ ಒಂದು ಶಕ್ತಿ ಕೈ ಮೀರಿ ಕೆಲಸವನ್ನು ಮಾಡ್ತಾ ಇದೆ, ಭಾರತದಲ್ಲಿ ದಂಗೆಯನ್ನು ಎಬ್ಬಿಸಬೇಕು ಅನ್ನುವಂತಹ ಉದ್ದೇಶದಿಂದಲೇ ಈ ರೀತಿಯಾಗಿರುವಂತಹ ಕೆಲಸ ಆಗ್ತಾ ಇದೆ. ಅದು ಕೂಡ ನೀವು ಅಬ್ಸರ್ವ್ ಮಾಡಿ ಗೆಳೆಯರೆ, ಯಾವ ಸಮಯದಲ್ಲಿ ಈ ರೀತಿಯಾಗಿರುವಂತಹ ದಂಗೆ ಎಬ್ಬಿಸೋದಕ್ಕೆ ಪ್ರಯತ್ನಗಳು ಶುರುವಾದವು ಅಂತ. ಈಗಿನ ಸಮಯದಲ್ಲಿ ಅಂದರೆ ಈಗ ನವರಾತ್ರಿ, ಆನಂತರ ದೀಪಾವಳಿ, ಒಟ್ಟಾರೆಯಾಗಿ ಭಾರತದಲ್ಲಿ ಒಂದೂವರೆ ತಿಂಗಳು ಹಬ್ಬದ ಸಂಭ್ರಮ ಇರುತ್ತೆ. ಇಂತಹ ಸಂಭ್ರಮದಲ್ಲಿ ಗಲಭೆಗಳನ್ನು ಎಬ್ಬಿಸಿ ಅಶಾಂತಿಯನ್ನು ಸೃಷ್ಟಿಸಿ ಭಾರತವನ್ನು ಒಂದು ರೀತಿಯಾಗಿ ಬೇರೆಯದ್ದೇ ರೀತಿಯಲ್ಲಿ ಪೋರ್ಟ್ರೇ ಮಾಡುವಂತಹ ಬಹಳ ದೊಡ್ಡ ಹುನ್ನಾರವೂ ಕೂಡ ಇಲ್ಲಿ ಸೇರಿರುತ್ತೆ. ಅದಾದ ನಂತರ ಇಲ್ಲಿರುವಂತಹ ಕೆಲ ನೀಚ ರಾಜಕಾರಣಿಗಳ ಕೈವಾಡವೂ ಕೂಡ ಅದರಲ್ಲಿ ಇದೆ ಅನ್ನೋದಕ್ಕೆ ಯಾವುದೇ ಡೌಟ್ ಕೂಡ ಇಲ್ಲ. ಯಾಕೆಂದರೆ ನಮ್ಮ ರಾಜ್ಯ ಅಥವಾ ನಮ್ಮ ದೇಶದಲ್ಲಿ ದುಡ್ಡು ಕೊಡ್ತೀವಿ ಅಥವಾ ದುಡ್ಡು ಸಿಗತ್ತೆ ಅಂದರೆ ದೇಶವನ್ನು ಕೂಡ ಮಾರಿಕೊಳ್ಳುವಂತಹ ಕೆಲವು ನೀಚ ರಾಜಕಾರಣಿಗಳಿದ್ದಾರೆ. ಆ ವಿಚಾರ ಬಿಡಿ, ಈಗ ಉತ್ತರ ಪ್ರದೇಶದ ವಿಚಾರಕ್ಕೆ ಬರೋಣ ಗೆಳೆಯರೆ. ಉತ್ತರ ಪ್ರದೇಶದಲ್ಲಿ ಸೆಪ್ಟೆಂಬರ್ ಇಪ್ಪತ್ತ ಆರನೇ ತಾರೀಕು ಬರೇಲಿಯಲ್ಲಿ ನಮಾಜ್ ಆಗತ್ತೆ ಶುಕ್ರವಾರ. ಆ ನಮಾಜಿನ ನಂತರ ಅಲ್ಲಿದ್ದಂತಹ ಮೌಲ್ವಿ Taqueer Raza ಒಂದು ಕರೆಯನ್ನು ಕೊಡ್ತಾನೆ. ಆ ನಮಾಜ್ ಭಾಷಣದ ವೇಳೆ ನಾವು ಈಗ ಪ್ರತಿಭಟನೆಯನ್ನು ನಾವು ಮಾಡಲೇಬೇಕು, ಇಲ್ಲದಿದ್ದರೆ ನಮಗೆ ಅದಾಗತ್ತೆ ಇದಾಗತ್ತೆ ಅನ್ನುವಂತಹ ಒಂದಷ್ಟು ಭಾಷಣಗಳು ಇವೆಲ್ಲವನ್ನೂ ಕೂಡ ಮಾಡ್ತಾನೆ. ಇದರ ಬೆನ್ನಲ್ಲೇ ಅಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಶುರುವಾಗುತ್ತೆ. I love Muhammad ಪೋಸ್ಟರ್ಗಳು, ಬ್ಯಾನರ್ಗಳು ಎಲ್ಲವೂ ಕೂಡ ಅಲ್ಲಿ ರಾರಾಜಿಸೋದಕ್ಕೆ ಶುರುವಾಗುತ್ತೆ. ಇದನ್ನು ನೋಡಿದಂತಹ ಉತ್ತರ ಪ್ರದೇಶದ ಪೊಲೀಸರು ಅದನ್ನು ಮೊದಲು ಶಾಂತ ರೀತಿಯಾಗಿ ತಿಳಿಗೊಳಿಸುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಇಲ್ಲ, ನೀವು ಇಲ್ಲಿ ಪ್ರತಿಭಟನೆಗೆ ಯಾವುದೇ ಪರ್ಮಿಷನನ್ನು ತೆಗೆದುಕೊಂಡಿಲ್ಲ, ಪೂರ್ವ ನಿಯೋಜಿತವಾಗಿ ನೀವು ಪರ್ಮಿಷನ್ನ ತೆಗೆದುಕೊಳ್ಳಬೇಕು ಅಂತ ಹೇಳ್ತಾರೆ. ಆದರೆ ಅಲ್ಲಿದ್ದಂತಹ ಪ್ರತಿಭಟನಾಕಾರರು ಅದನ್ನು ಕೇಳೋದಕ್ಕೆ ಮುಂದಾಗೋದಿಲ್ಲ, ಪೊಲೀಸರ ಜೊತೆಯೇ ವಾಗ್ವಾದಕ್ಕೆ ನಿಲ್ತಾರೆ. ಆನಂತರ ಅಲ್ಲಿ ಲಾಠಿ ಚಾರ್ಜ್ ಅವೆಲ್ಲವೂ ಕೂಡ ಆಗುತ್ತೆ. ಆಮೇಲೆ ತೌಕೀರ್ ರಾಜಾನನ್ನ ವಶ ಪಡಿತಾರೆ. ತೌಕೀರ್ ರಾಜಾನನ್ನ ವಶ ಪಡೆದ ನಂತರ Yogi adithyanath ಗುಡುಗಿ ಬಿಡ್ತಾರೆ. ಅಕ್ಷರಶಃ Yogi adithyanath ಗುಡುಗ್ತಾರೆ. Yogi adithyanath ಅವರು ಏನು ಹೇಳ್ತಾರೆ ಅಂದರೆ, ನೀವು ಯಾವ ಸರ್ಕಾರ ಆಡಳಿತದಲ್ಲಿ ಇದೆ ಅನ್ನೋದನ್ನ ಮರ್ತಿದ್ದೀರಾ, ಒಮ್ಮೆ ನೆನಪಿಸಿಕೊಳ್ಳಿ ಯಾವ ಸರ್ಕಾರ ಆಡಳಿತದಲ್ಲಿದೆ. ದಂಗೆ ಏಳೋದಕ್ಕೂ ಮೊದಲು ನೀವು I love Mohammed ಅಂದರೆ ನಾನು I love bulldozer ಅನ್ನಬೇಕಾಗತ್ತೆ ಅಂತ ಈಗ Yogi adithyanath ಅವರು ಹೇಳಿದ ಪ್ರಕಾರ I love bulldozer ಅಂದಿದ್ದಾರೆ. ಈಗ ತೌಕೀರ್ ರಾಜಾನ ಅಕ್ರಮವಾಗಿ ಕಟ್ಟಿಸಿಕೊಂಡಿದ್ದಂತಹ ಮನೆಯ ಮೇಲೆ ಬುಲ್ಡೋಸರ್ ನುಗ್ಗಿದೆ. ಅಷ್ಟೇ ಅಲ್ಲ, ಆತನ ಸಂಬಂಧಿ ಮೌಲಾನಾ ಮೊಹ್ಸಿನ್ ಅವನ ಒಂದು ಅಕ್ರಮ ಕಟ್ಟಡದ ಮೇಲೆಯೂ ಕೂಡ ಬುಲ್ಡೋಸರ್ ನುಗ್ಗಿದೆ. ಅವನ ಅಂಗಡಿಗಳು ಕೂಡ ಸೀಸ್ ಆಗಿದೆ. ಉತ್ತರ ಪ್ರದೇಶದಲ್ಲಿ ಅಂದರೆ ಬರೇಲಿಯಲ್ಲಿ ಅಕ್ರಮವಾಗಿದ್ದಂತಹ ಒಂದು ರೆಸಾರ್ಟ್ ಮತ್ತು ಎಪ್ಪತ್ನಾಲ್ಕು ಅಂಗಡಿಗಳನ್ನು ಉತ್ತರ ಪ್ರದೇಶದ ಸರ್ಕಾರ ಅಲ್ಲಿ ಬುಲ್ಡೋಸರನ್ನು ನುಗ್ಗಿಸಿದೆ. ಒಟ್ಟಾರೆ ಯೋಗಿಯ ಈ ಒಂದು ಆ್ಯಕ್ಷನ್ ಈಗ ಬಹಳ ಒಂದು ಬಹಳ ವೇಗದಲ್ಲಿ ನಡೀತಾ ಇದೆ. ಈಗ ಅಸಾದುದ್ದೀನ್ ಓವೈಸಿ ಕೂಡ ಗುಡುಗಿದ್ದಾರೆ, ಈ ದೇಶದಲ್ಲಿ ನಮಗೆ I love Mohammed ಅನ್ನೋದಕ್ಕೆ ಯಾವುದೇ ರೀತಿಯಾಗಿರುವಂತಹ ಸ್ವಾತಂತ್ರ್ಯ ಇಲ್ಲ. ಗೆಳೆಯರೇ, ಇಲ್ಲಿ I love Mohammed ಅನ್ಬೋದು, I love Ram ಅನ್ಬೋದು, I love Yesu ಅನ್ಬೋದು, ಎಲ್ಲದಕ್ಕೂ ಕೂಡ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಇದೆ. ಆದರೆ ಅವೆಲ್ಲವೂ ಕೂಡ ಕಾನೂನಿನ ಮಿತಿಯಲ್ಲಿರಬೇಕು. ಕಾನೂನಿಗೆ ಯಾರೂ ಕೂಡ ದೊಡ್ಡವರಲ್ಲ. ಕಾನೂನಿನ ಒಳಗಡೆ ಏನೆಲ್ಲ ಮಾಡಬೇಕಾಗತ್ತಲ್ಲ ಅದೆಲ್ಲವನ್ನೂ ಕೂಡ ಮಾಡಿದ್ರೆ ಯಾವುದೂ ಕೂಡ ಈ ದೇಶದಲ್ಲಿ ಅವಕಾಶ ಇದೆ. ಆದರೆ ಕಾನೂನಿಗೆ ಮೀರಿ ಇವರೆಲ್ಲರೂ ಕೂಡ ಮಾಡೋದಕ್ಕೆ ಹೋಗ್ತಾರೆ. ಗೆಳೆಯರಲ್ಲಿ ಗೊತ್ತಾಗಿರುವಂತಹ ಇನ್ನೊಂದು ಶಾಕಿಂಗ್ ವಿಚಾರ ಏನು ಅಂದರೆ, ಈ ಮೌಲಾನಾ ತೌಕೀರ್ ರಾಜಾನನ್ನ ವಶಪಡೆದ ನಂತರ ಪೊಲೀಸರು ಅಲ್ಲಿ ವಿಚಾರಣೆಯನ್ನು ಶುರು ಮಾಡ್ತಾರೆ. ಈ ವಿಚಾರಣೆಯಲ್ಲಿ ಗೊತ್ತಾದಂತಹ ಶಾಕಿಂಗ್ ವಿಚಾರ ಏನು ಅಂದರೆ, ಆಲ್ರೆಡಿ ಪೂರ್ವ ನಿಯೋಜಿತವಾಗಿ ಒಂದಷ್ಟು ಬಾಟಲ್ಗಳು ರೆಡಿಯಾಗಿದ್ವು, ಒಂದಷ್ಟು ಕಲ್ಲುಗಳು ರೆಡಿಯಾಗಿದ್ವು, ಆ ನಂತರದಲ್ಲಿ ಪೆಟ್ರೋಲ್ ಬಾಂಬ್ಗಳು ಕೂಡ ರೆಡಿಯಾಗಿದ್ವು, ಪೋಸ್ಟರ್ಗಳು ರೆಡಿಯಾಗಿದ್ವು ಅಂತ. ಇದರ ಅರ್ಥ ಏನು ಅಂದರೆ, ಭಾರತದಲ್ಲಿ ಹಬ್ಬದ ಸಂಭ್ರಮದಲ್ಲಿ ಅಶಾಂತಿಯನ್ನು ಸೃಷ್ಟಿಸೋದಕ್ಕೆ ಇವರ ಒಂದು ಟೋಲ್ ಕಿಟ್ ಇಲ್ಲಿ ಬಹಳ ಅಂದರೆ ಬಹಳ ಒಂದು ಕೆಲಸ ಮಾಡಿದೆ. ಇವರು ಇಲ್ಲಿ ತಮ್ಮ ತಮ್ಮ ಉದ್ ಏನೊಂದು ಒಂದು ಸಮುದಾಯವನ್ನು ಉದ್ರೇಕಗೊಳಿಸುವಂತಹ ಭಾಷಣವನ್ನು ಮಾಡ್ತಾರೆ. ಅಲ್ಲಿಂದ ಕೆರಳಿದಂತಹ ಆ ಜನರು ಹೋಗಿ ಅಲ್ಲಿ ಕಲ್ಲುಗಳನ್ನು ಎಸಿತಾರೆ, ಪೆಟ್ರೋಲ್ ಬಾಂಬ್ಗಳನ್ನು ಎಸಿತಾರೆ. ಒಟ್ಟಾರೆಯಾಗಿ ದೇಶದಲ್ಲಿ ಒಂದು ರೀತಿಯಾಗಿರುವಂತಹ ಅಶಾಂತಿ ಸೃಷ್ಟಿಯಾಗತ್ತೆ. ಇದು ವಿದೇಶಗಳಲ್ಲಿ ಯಾವ ಲೆವೆಲಿಗೆ ಪೋರ್ಟ್ರೇ ಆಗತ್ತೆ ಅಂದರೆ, ವಿದೇಶದಲ್ಲಿ ಭಾರತದಲ್ಲಿ ಇಸ್ಲಾಂ ಭಯದ ವಾತಾವರಣದಲ್ಲಿ ಬದುಕುತ್ತಾ ಇದೆ ಅನ್ನುವಂತಹ ಅರ್ಥದಲ್ಲಿ ಪೋರ್ಟ್ರೇ ಮಾಡೋದಕ್ಕೆ ಕೆಲವು ಶಕ್ತಿಗಳು ನಿಂತ್ಕೊಂಡಿದೆ. ನಮ್ಮ ವಿಪಕ್ಷಗಳು ಕೂಡ ಕೆಲವರು ಇದನ್ನು ಅದನ್ನೇ ಸಮರ್ಥಿಸಿಕೊಳ್ತಾರೆ. ಅವರ ಮೇಲೆ ಪೊಲೀಸರ ಒಂದು ಲಾಠಿ ಚಾರ್ಜ್ ಆದರೂ ಕೂಡ ಏನೋ ಅಲ್ಪಸಂಖ್ಯಾತರ ಮೇಲೆ ಲಾಠಿ ಚಾರ್ಜ್ ಮಾಡಿಬಿಡ್ತಾರೆ. ಅಲ್ಪಸಂಖ್ಯಾತರಿಗೆ ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ರಕ್ಷಣೆ ಇಲ್ಲ. ಅದು ಕೂಡ ಬಿ ಜೆ ಪಿ ಆಡಳಿತ ಇರುವಂತಹ ರಾಜ್ಯದಲ್ಲಿ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಇಲ್ಲ ಅಂತ ಹೇಳುವಂತಹ ಕೆಲ ಬುದ್ಧಿಜೀವಿಗಳು ಕೂಡ ಇಮಿಡಿಯೇಟ್ ಆಗಿ ಎದ್ದು ಕುತ್ಕೊಂಡ್ಬಿಡ್ತಾರೆ. ಆದರೆ ಇವರಿಗೆಲ್ಲ ಗೊತ್ತಿಲ್ಲ ಇದರ ಹಿಂದೆ ಯಾವ್ಯಾವ ಶಕ್ತಿಗಳು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾವೆ ಅನ್ನೋದು. ಒಟ್ಟಾರೆಯಾಗಿ ಗೆಳೆಯರೆ, ಉತ್ತರ ಪ್ರದೇಶದಲ್ಲಿ ಹರಡಿದಂತಹ ಈ I love Mohammed ಅನ್ನುವಂತಹ ಅಭಿಯಾನ ಈಗ ದೇಶಾದ್ಯಂತ ಒಂದು ರೀತಿಯಾಗಿ ವ್ಯಾಪಿಸ್ತಾ ಇದೆ. ಆದರೆ ಅದನ್ನು ಪೊಲೀಸರು ಅಲ್ಲಲ್ಲಿಯೇ ಹತ್ತಿಕ್ಕುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಭಾರತದ ಇಂಟೆಲಿಜೆನ್ಸ್ ಕೂಡ ಈ ರೀತಿಯಾಗಿರುವಂತಹ ಟೋಲ್ ಕಿಟ್ ಭಾರತದಲ್ಲಿ ಕೆಲಸ ಮಾಡ್ತಾ ಇದೆ. ಈ ಜನ್ಜೆಡ್ ಅನ್ನುವಂತಹ ಪ್ರತಿಭಟನೆ ಏನು ನೇಪಾಳ ಮತ್ತು ಬಾಂಗ್ಲಾದೇಶದಲ್ಲಿ ಆಯ್ತಲ್ಲ, ಅದೇ ರೀತಿಯಾಗಿರುವಂತಹ ಪ್ರತಿಭಟನೆಯನ್ನು ಮಾಡಿ ಇಲ್ಲಿ ದಂಗೆ ಏಳಿಸೋದಕ್ಕೆ ಎಲ್ಲ ರೀತಿಯಾಗಿರುವಂತಹ ಪ್ರಯತ್ನಗಳು ನಡೀತಾ ಇದ್ದಾವೆ. ಕೇವಲ ಜನ್ಜೆಡ್ ಪ್ರತಿಭಟನೆ ಮಾತ್ರ ಅಲ್ಲ ಗೆಳೆಯರೆ, ಅಲ್ಪಸಂಖ್ಯಾತರ ವಿಚಾರದಲ್ಲಿಯೂ ಕೂಡ ದೇಶದಲ್ಲಿ ಪ್ರತಿಭಟನೆಯನ್ನು ಎಬ್ಬಿಸಿ ದೇಶದಲ್ಲಿ ಗಲಭೆ ಸೃಷ್ಟಿಸೋದಕ್ಕೆ ಬಹಳ ಅಂದರೆ ಬಹಳ ಪ್ಲಾನ್ಗಳು ನಡೀತಾ ಇದ್ದಾವೆ. ಹಾಗಾಗಿ ನಾವು ಇಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಒಟ್ಟಾರೆಯಾಗಿ ಗೆಳೆಯರೆ, ಉತ್ತರಾಖಂಡ ಉತ್ತರ ಪ್ರದೇಶ ಯಾವ ರೀತಿಯಾಗಿ ಆಗ್ತಾ ಇದೆ ಅಂದರೆ, ಈಗ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. Yogi Adithyanath ಕೆರಳಿದ್ದಾರೆ. ಬಿ ಜೆ ಪಿಯ ಅಧಿಕಾರದಲ್ಲಿ ಇರುವಂತಹ ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಇದೇ ರೀತಿಯಾಗಿರುವಂತಹ ದಂಗೆ ಏಳುತ್ತೆ. ನಮ್ಮ ದಾವಣಗೆರೆಯಲ್ಲಿಯೂ ಕೂಡ ಈ ರೀತಿಯಾಗಿರುವಂತಹ I love Mohammed ಬ್ಯಾನರ್ಗಳು ರಾರಾಜಿಸಿದ್ದಾವೆ. ಅವ್ರ ಮೇಲೆ ಕೇಸು ಬುಕ್ ಆಯಿತೋ ಏನಾಯಿತು ಅನ್ನೋದು ನನಗಂತೂ ಕೂಡ ಗೊತ್ತಿಲ್ಲ, ಬಹುಶಃ ಆಗಿರೋದಿಲ್ಲ ಅಂತ ನನಗೆ ಅನ್ಸತ್ತೆ. ಒಟ್ಟಾರೆಯಾಗಿ ಈ ಅಭಿಯಾನದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.